Shivaganga ayurvedic medicine ಇದು. ಇದನ್ನ ನಾವು ಇದ್ರಾಗ ನೋಡಿ, ವಾಟ್ಸಪ್ಪಾಗ ನೋಡಿ ತಿಳ್ಕೊಂಡಿದ್ದು. ಆಮ್ಯಾಕೆ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರು, ಇಲ್ಲಿದೆ ಟಾಟಾ ಇದ್ರಾಗೆ ಕೊಡ್ತಾರಂತೆ, ಎಲ್ಲರಿಗೂ ಗುಣ ಆಗಿದೆ ಅಂತ. ಆಮ್ಯಾಕೆ ಅಲ್ಲಿ ಇಲ್ಲಿ ಬಂದು ವಿಚಾರಿಸ್ದಾಗ ಅದು ತೊಗೊಂಡು ಈಗ ಒಂದು ತಿಂಗಳಾಯ್ತು medicine ತೊಗೊಂಡು, ಒಂದು ಸ್ವಲ್ಪ ಬೆಟ್ರಾಗಿದೆ. ಅದಕ್ಕೆ ಎರಡನೇ ತಿಂಗಳು ಕಂಟಿನ್ಯೂ ಮಾಡೋಕೆ ಬಂದಿದ್ದೀನಿ ನಾನು. ಮತ್ತು ಯೋಗನೂ ಹೇಳ್ಕೊಟ್ಟಿದ್ದಾರೆ, ಅದು ಮಾಡ್ತಾಯಿದ್ದಾರೆ. ಈಗ ಟೆಸ್ಟಿಗೆ ಮಾಡಿಸ್ಬೇಕಷ್ಟೆ. ಒಂದು ಮಂಚಿ ಅವರು ಭಾಳ ಸುಸ್ತಿದ್ದರು, ವಾಮಿಟ್ ಆಗೋದು, ಲೂಸ್ ಮೋಷನ್ ಆಗೋದು, ಡೈಲೈಸೇಷನ್ ಮಾಡುವಾಗ ಭಾಳ ಪ್ರಾಬ್ಲಮ್ ಆಗೋದು. ಇವಾಗ ಅದೆಲ್ಲ ಇಲ್ಲ. ಏನಂದರೆ ಇವಾಗ ಅವರೇ ಎದ್ದು ತಿರುಗಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ದಾರೆ. ಅದರಿಂದ ನಮಗೆ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದೆ ಒಂದು 30% ಅಂತ ತಿಳ್ಕೊಂಡು ಬಂದಿದ್ದೀನಿ.